Hi friends, welcome back to my channel. ನಾನು Chaitra. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊತೀನಿ. ಸಾಫ್ಟಾಗಿ ಚಪಾತಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರಂಬನ್ನಿ. 2 ದಿನ ಇಟ್ಟರೆ ಏನಾಗೋದಿಲ್ಲ, ಅಷ್ಟೇ ಮೃದುವಾಗಿರುತ್ತೆ. ಯಾವ ರೀತಿ ಮಾಡೋದಂತ ನೋಡ್ಕೊಂಬರಂಬನ್ನಿ. ನಾ ಇಲ್ಲಿ ಗೋಧಿ ಹಿಟ್ಟು, ಆಶೀರ್ವಾದ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು, ಮನೇಲೇ ಗೋಧಿನ ಬೀಸಿದ್ದು ತೊಗೋಬೋದು. ನಾನಿಲ್ಲಿ ಆಶೀರ್ವಾದ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಎಲ್ಲ ಕಡೆ ಮಿಕ್ಸ್ ಮಾಡಬೇಕು. ಅದನ್ನೇ ಸ್ವಲ್ಪ ಅಂದರೆ ಸ್ವಲ್ಪ ಹಾಕಬೇಕು, ಉಪ್ಪು ಜಾಸ್ತಿ ಹಾಕಬಾರ್ದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು, ಅಡುಗೆ ಎಣ್ಣೆ. ನೀವು ಕಾಸಿದ ಎಣ್ಣೆಯಾರ ಹಾಕ್ಬೋದು, ಹಸಿ ಎಣ್ಣೆ ಹಾಕ್ಬೋದು. ನಾನು ಇಲ್ಲಿ ಹಸಿ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ತುಪ್ಪನ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿದ್ದೀನಿ ನೋಡಿ, ಈ ರೀತಿ ಆಗಿರಬೇಕು. ಅತಿ ಗಟ್ಟಿಯಾಗಿ ನಾದಬೇಡಿ, ಮಿದುವಾಗಿ ನಾದಬೇಕು. ನಾದಿ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಇಡಬೇಕು, ಒಂದು ಅರ್ಧ ತಾಸರ ಇಡಬೇಕು. ಅಂದರೆ ಚೆನ್ನಾಗಿ ಬರುತ್ತೆ ಚಪಾತಿ, ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ, ಹೂವಿನಂಗೆ ಆಗ್ತೈತಿ ಚಪಾತಿ. ನೋಡ್ತಾ ಇರ್ಬೋದು, ಈ ಥರ ನಾದಬೇಕು. ನೀವು ಗಟ್ಟಿ ನಾದಿದರೆ ಗಟ್ಟಿ ಮಿದುವಾಗಿ ಬರೋದಿಲ್ಲ ಚಪಾತಿ, ಸಾಫ್ಟಾಗಿ ನಾದಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಅರ್ಧ ತಾಸು ಇಡಬೇಕು. ಇವಾಗ ಪ್ಲೇಟ್ ಮುಚ್ಚಿ ಇಡೋಣ. ಇವಾಗ ಅರ್ಧ ತಾಸಾಯಿತು, ನೋಡೋಣ ಬನ್ನಿ ಯಾವ ರೀತಿಯಾಗಿದೆ ಅಂತಂದಿಟ್ಟು. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಮಿದುವಾಗಿದೆ ಅಂತಂದು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿದೆ ಹಿಟ್ಟು. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಅದನ್ನು ಒಳ್ಳಿ ಹಿಂಗೆ ನಾದ್ಕೋಬೇಕು. ನಾದ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಉಂಡೆ ಥರ ಮಾಡಬೇಕು ಅವನ್ನ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೇಕು ಉಂಡೆ. ನಾನು ಇಲ್ಲಿ ಮೀಡಿಯಮ್ ಸೈಜ್ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಮಾಡ್ತಾ ಇರಬೇಕು. ಇವಾಗ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲ ಉಂಡೆ ರೆಡಿ ಆಗಿದ್ದಾವು. ಇವಾಗ ಒಂದೊಂದೇ ತೊಗೊಂಡು ಇವನ್ನ ಹಿಟ್ಟು ತೊಗೋಬೇಕು, ಗೋಧಿ ಹಿಟ್ಟು ಸೈಡು ಅದನ್ನೇ ಹಿಂಗೆ ತೊಗೊಂಡು ಇವಾಗ ಚಪಾತಿ ಲಟ್ಟಿಸ್ಬೇಕು.
ಇವು ಇಷ್ಟನ್ನ ಚಪಾತಿ ಲಟ್ಟಿಸಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಇವಾಗ ಹಿಂಗೆ ಮಡಿಚಿ ಮತ್ತೊಮ್ಮೆ ಎಣ್ಣೆ ಹಚ್ಚಬೇಕು. ಆಮೇಲೆ ಹಿಂಗೆ ಮತ್ತೊಮ್ಮೆ ಮಡಿಚಿ ಇವಾಗ ಹಿಟ್ಟು ಹಚ್ಕೋಬೇಕು. ಅದಕ್ಕೆ ಚಪಾತಿ ಮಾಡ್ತಾಯಿದ್ವಲ್ಲ, ಈಗ ಹಿಟ್ಟು ಹಚ್ಕೊಂಡು ಇವಾಗ ಸರ್ಕಲ್ ಆಗಿ ಲಟ್ಟಿಸ್ಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೇಕು. ಯಾವ ರೀತಿ ಲಟ್ಟಿಸೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಲಟ್ಟಿಸ್ಬೇಕು. ಅಂಚೆ ಬರೀ ಅಂಚೆ ಲಟ್ಟಿಸ್ಬೇಕು ನೀವು, ಅಂದರೆ ಚೆನ್ನಾಗಿ ಬರುತ್ತೆ. ಮಿಡಲ್ ಲಟ್ಟಿಸಿದ್ರೆ ಅಂದರೆ ದಪ್ಪ ಆಗುತ್ತೆ. ನೋಡ್ತಾ ಇರೋದು ಅಂಚೆ ಅಷ್ಟೇ ಲಟ್ಟಿಸ್ಬೇಕು. ಸರ್ಕಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ ಚಪಾತಿ. ಇವಾಗ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಮೀಡಿಯಮ್ ಹಂಚು ಕಾಯಕ್ಕೆ ಇಡಬೇಕು, ಅತಿ ಜೋರು ಇಡಬಾರ್ದು ಗ್ಯಾಸು, ಮೀಡಿಯಮ್ ಇಡಬೇಕು. ಇವಾಗ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇವಾಗ ಚಪಾತಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಮೇಲೆಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇವಾಗ ಬಬ್ಬಲ್ ಬರ್ತಾ ಇದಲ್ವ, ಇವಾಗ ಒಳಸಿ ಹಾಕಬೇಕು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತಂದು ಚಪಾತಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ ಚಪಾತಿ. ನೋಡ್ತಾ ಇರ್ಬೋದು ಹೋಳಿಗೆ ಥರ ಆಗಿದೆ ಚಪಾತಿ, ಅಷ್ಟು ಮಿದು ಅಂದ್ರೆ ಮಿದು ಆಗಿದೆ. ಇವಾಗ ತೆಗಿಯೋಣ ಬನ್ನಿ, ನೋಡಿ ಯಾವ ರೀತಿಯಾಗಿದೆ ಅಂತಂದು. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದಾವ ಚಪಾತಿ ಅಂತಂದು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಿದುವಾಗಿದಾವೆ ಅಂತಂದು. ಹಿಂಗೆ ಮಡಚಿದ್ರು ಒಂದಿಷ್ಟು ಹರಿತಾ ಇಲ್ಲ, ಅಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿದಾವು. ಇಷ್ಟು ಚಪಾತಿ ಅದೇ ರೀತಿಯಾಗಿದೆ ನೋಡ್ತಾ ಇರ್ಬೋದು.
ನೀವು ಮನೆಯಲ್ಲೇ ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಅಂತಂದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.